ಅಂದರೆ ಕೃಷ್ಣ ದ್ವಾರಕಾ ನಗರವನ್ನು ನಿರ್ಮಾಣ ಮಾಡೋ ಸಮಯದಲ್ಲಿ ಭೂಮಿಯನ್ನು ಅಗಿತಾ ಇರ್ತಾರೆ. ಅಂದರೆ ನೀವು ಕಲ್ಪನೆ ಮಾಡಿಕೊಳ್ಳಿ, ಕೃಷ್ಣ ದ್ವಾರಕಾ ನಗರವನ್ನು ನಿರ್ಮಾಣ ಮಾಡಿಸ್ತಾ ಇದ್ದಾನೆ. ಸಾವಿರಾರು ಜನ ಆ ದ್ವಾರಕಾ ನಗರವನ್ನು ನಿರ್ಮಾಣ ಮಾಡುವಲ್ಲಿ ಭೂಮಿಯನ್ನು ಅಗಿತಾ ಇದ್ದಾರೆ, ಕಟ್ಟಡಗಳು ಕಟ್ಟುತ್ತಾ ಇದ್ದಾರೆ, ನಗರದ ನಿರ್ಮಾಣ ಕಾರ್ಯ ನಡೀತಾ ಇದೆ. ಅಲ್ಲಿ ಒಂದು ಕಡೆ ಪೊದೆ, ಬೇಲಿ, ಮುಳ್ಳು ಇದೆಲ್ಲದರಿಂದ ಆವೃತವಾದ ಒಂದು ಬಾವಿ ಕಾಣುತ್ತೆ, ಹಳೇ ಬಾವಿ. ಭೂಮಿಯನ್ನು ಅಗಿಬೇಕಾದ್ರೆ ಈ ಪೊದೆಗಳಿಂದ ಮುಳ್ಳು ಬೇಲಿಗಳಿಂದ ಮುಚ್ಚಿಕೊಂಡಿರ್ತಕ್ಕಂಥ ಒಂದು ಬಾವಿ ಕಾಣುತ್ತೆ. ಅರೆ ರೇ, ಇಲ್ಲೊಂದು ಬಾವಿ ಇದೆಯಲ್ಲ, ಅಯ್ಯೋ ಅದನ್ನು ಕ್ಲೀನ್ ಮಾಡೋಣ ಅಂದುಕೊಂಡು ಎಲ್ಲರೂ ಕೂಡ ಆ ಪೊದೆ ಅಥವಾ ಮುಳ್ಳು ಕಡ್ಡಿ ಏನೇನು ಇತ್ತಲ್ಲ ಆ ಎಲ್ಲ ಗಿಡಗಳನ್ನು ಕಿತ್ತಾಕಬೇಕಾದ್ರೆ ಆ ಬಾವಿ ಒಳಗಡೆ ಒಂದು ದೊಡ್ಡ ಬೃಹದಾಕಾರದ ಒಂದು ಓತಿಕ್ಯಾತ ಇರುತ್ತೆ. ಅಲ್ಲಿವರೆಗೂ ಅಷ್ಟು ದೊಡ್ಡ ಓತಿಕ್ಯಾತವನ್ನು ನೋಡೇ ಇರಲ್ಲ ಅವರು. ಅಯ್ಯೋ, ಇಷ್ಟು ದೊಡ್ಡ ಓತಿಕ್ಯಾತ, ಏನೋ ವಿಶೇಷ ಇರಬೇಕಲ್ಲ ಅಂದುಕೊಂಡು ಎಲ್ಲರೂ ಅಲ್ಲಿಗೆ ಓಡಿ ಬರ್ತಾರೆ. ಕೃಷ್ಣನೂ ಬರ್ತಾನೆ. ಅದನ್ನು ಹೇಗಾದರೂ ಮಾಡಿ ಮೇಲೆತ್ತಬೇಕು ಅಂತ ಎಲ್ಲರೂ ಹರಸಾಹಸ ಮಾಡಿ ಆ ಓತಿಕ್ಯಾತವನ್ನು ಮೇಲೆತ್ತುತ್ತಾ ಇರ್ತಾರೆ. ಆ ಎತ್ತಿ ಇನ್ನೇನು ನೆಲಕ್ಕೆ ದಡಕ್ಕೆ ಕೂರಿಸಬೇಕಾದ ಸಮಯದಲ್ಲಿ ಕೃಷ್ಣನ ಕೈ ಆ ಓತಿಕ್ಯಾತಕ್ಕೆ ಟಚ್ ಆಗ್ಬಿಡುತ್ತೆ, ಅಂದರೆ ಸ್ಪರ್ಶವಾಗುತ್ತೆ. ಯಾವಾಗ ಕೃಷ್ಣನ ಕೈ ಆ ಓತಿಕ್ಯಾತಕ್ಕೆ ಸ್ಪರ್ಶವಾಯಿತೋ ತಕ್ಷಣ ಅಲ್ಲೊಬ್ಬ ರಾಜಪುರುಷ ಎದ್ದು ನಿಲ್ತಾನೆ. ಅಂದರೆ ಓತಿಖ್ಯಾತ ಆಗಿದ್ದವನು ತಕ್ಷಣ ಒಬ್ಬ ರಾಜನಾಗಿ ಬದಲಾಗ್ಬಿಡ್ತಾನೆ, ಒಬ್ಬ ರಾಜಪುರುಷ. ಎಲ್ರಿಗೂ ಆಶ್ಚರ್ಯ, ಅರೆ ರೇ, ಒಬ್ಬ ಓತಿಖ್ಯಾತ ಆಗಿದ್ದವನು ರಾಜನಾಗಿ ಬದಲಾಗ್ಬಿಟ್ನಲ್ಲ. ಕೃಷ್ಣ ಕೇಳ್ತಾನೆ, ಯಾರಪ್ಪ ನೀನು, ಏನು ನಿನ್ನ ಕತೆ ಎಂದಾಗ ಆತ ಹೇಳ್ತಾನೆ, ಸ್ವಾಮಿ, ನಾನು 1000 ವರ್ಷಗಳಿಂದ ಓತಿಖ್ಯಾತದ ಜನ್ಮದಲ್ಲಿ ಇದೇ ಬಾವಿಲಿ ಇದ್ದೀನಿ. ಹೌದಾ, ಏನು ನಿನ್ನ ಕತೆ ಅಂತಂದು ಕೃಷ್ಣ. ಸ್ವಾಮಿ, ನಾನು ಸೂರ್ಯವಂಶದ ದೊರೆ. ಅಯೋಧ್ಯೆಯಲ್ಲಿ ಹಿಂದೆ ನಾನು ರಾಜನಾಗಿದ್ದೆ, ರಾಜ್ಯಭಾರ ಮಾಡ್ತಾ ಇದ್ದೆ. ಆದರೆ ಮಾಡಿದ ಒಂದು ತಪ್ಪಿನಿಂದ ಸಾವಿರಾರು ಯಜ್ಞ ಹೋಮ ಹವನಗಳನ್ನು ಮಾಡಿದ್ದೆ, ದಾನ ಧರ್ಮಗಳನ್ನು ಮಾಡಿದ್ದೆ. ಆದರೂ ರಾಜನಾಗಿದ್ದುಕೊಂಡು ನಾನು ಮಾಡಿದ ಒಂದು ತಪ್ಪಿನಿಂದ 1000 ವರ್ಷ ನಾನು ಈ ಶಿಕ್ಷೆ ಅನುಭವಿಸಿದೆ. ಹೌದಾ, ಏನು ಮಾಡಿದೆ? ಆ ರಾಜನ ಹೆಸರು ನೃಗ ಮಹಾರಾಜ ಅಂತ. ಏನು ಮಾಡ್ದಪ್ಪ ಅಂತ ತಪ್ಪು ಅಂತ ಕೃಷ್ಣ ಕೇಳ್ತಾನೆ. ಆಗ ಅವನೊಂದು ಕತೆ ಹೇಳ್ತಾನೆ. ಸ್ವಾಮಿ, ನಾನು ರಾಜನಾಗಿದ್ದಾಗ ಒಂದು ಊರಿನಲ್ಲಿ ಒಬ್ಬ ಬ್ರಾಹ್ಮಣ ಇದ್ದ. ಅವನು ಅಗ್ನಿಹೋತ್ರಿ ಮಾಡಿಕೊಂಡು, ಅಂದರೆ ಹೋಮ ಹವನಗಳನ್ನು ಮಾಡಿಕೊಂಡು ಒಳ್ಳೆ ಬ್ರಾಹ್ಮಣ ಜೀವನವನ್ನು ಬದುಕ್ತಾ ಇರ್ತಕ್ಕಂಥ ಒಬ್ಬ ಬ್ರಾಹ್ಮಣ ಇದ್ದ. ಅವನು ಆಗಾಗ ಹೊರಗಡೆ ಪ್ರವಾಸಕ್ಕೆ ಹೋಗ್ತಾ ಇದ್ದ. ಅದೇ ಬ್ರಾಹ್ಮಣನ ಬಳಿ ಒಂದು ಹಸು ಇತ್ತು. ಅವನು ಪ್ರವಾಸಕ್ಕೆ ಹೋಗಬೇಕಾದ್ರೆಲ್ಲ ಆ ಹಸುವನ್ನು ಕರ್ಕೊಂಡೇ ಹೋಗ್ತಾ ಇದ್ದ.
ಹಾಗೆ ಒಮ್ಮೆ ಹಸುವನ್ನು ಕರ್ಕೊಂಡು ಹೋಗಬೇಕಾದ ಸಮಯದಲ್ಲಿ ಆ ಹಸು ಬ್ರಾಹ್ಮಣನಿಂದ ತಪ್ಪಿಸಿಕೊಂಡು ಈ ರಾಜ ಒಂದು ಗೋಶಾಲೆ ಮಾಡಿರ್ತಾನಲ್ಲ, ತುಂಬ ಹಸುಗಳನ್ನು ಒಂದು ಕಡೆ ಸಾಕಿರ್ತಾನಲ್ಲ, ಈ ಬ್ರಾಹ್ಮಣನ ಹಸು ತಪ್ಪಿಸಿಕೊಂಡು ಈ ರಾಜನ ಗೋಶಾಲೆಗೆ ಬಂದು ಸೇರ್ಕೊಂಡ್ಬಿಡ್ತು. ಅಲ್ಲಿ ಬ್ರಾಹ್ಮಣ ಹುಡುಕ್ತಾ ಇದ್ದಾನೆ. ಇತ್ತ ಗೋಶಾಲೆಯ ಗೋಪಾಲಕರು ಬಂದು ರಾಜನಿಗೆ ಹೇಳ್ತಾರೆ, ಸ್ವಾಮಿ, ಒಂದು ಹಸು ಹೆಚ್ಚಿಗೆ ಬಂದಿದೆ, ಅಂದರೆ ನಮ್ಮ ಗೋಶಾಲೆಯಲ್ಲಿ ಹಸುಗಳ ಸಂಖ್ಯೆ ಒಂದು ಹೆಚ್ಚಿದೆ, ಅದು ಎಲ್ಲಿಂದ ಬಂತೋ ಗೊತ್ತಿಲ್ಲ. ರಾಜನು ತಲೆ ಕೆಡಿಸ್ಕೊಳ್ಳಿಲ್ಲ, ಬರಲಿ ಇರಲಿ ಬಿಡಿ ಎಂದ ಅವನು. ಆದರೆ ಈ ರಾಜನಿಗೊಂದು ಪದ್ಧತಿ, ಒಂದು ಒಳ್ಳೆಯ ಗುಣ ಇತ್ತು. ಏನು, ಪ್ರತಿ ದಿವಸ ನೂರಾರು ಗೋವುಗಳನ್ನು ಅಲ್ಲಿನ ಬಡ ಬ್ರಾಹ್ಮಣರಿಗೆ ದಾನ ಮಾಡತಕ್ಕಂಥ ಒಂದು ಪದ್ಧತಿ. ಗೋವಿಂದ. ಹಾಗೆ ದಾನ ಮಾಡ್ತಕ್ಕಂಥ ಸಮಯದಲ್ಲಿ ಈ ಬ್ರಾಹ್ಮಣನ ಹಸು ಬಂದು ಸೇರ್ಕೊಂಡಿತ್ತಲ್ಲ, ಅದನ್ನೂ ಕೂಡ ಯಾರೋ ಬ್ರಾಹ್ಮಣನಿಗೆ ದಾನ ಮಾಡಿಬಿಡ್ತಾನೆ ರಾಜ. ಇನ್ನು ಇತ್ತ ಕಡೆ ತನ್ನ ಕಳೆದೋದ ಹಸುವನ್ನು ಹುಡುಕ್ತಾ ಇರೋ ಈ ಬ್ರಾಹ್ಮಣನಿಗೆ ಒಂದು ದಿವಸ ಗೊತ್ತಾಗುತ್ತೆ, ಓಹೋ, ನನ್ನ ಹಸು ಈ ಬ್ರಾಹ್ಮಣನ ಬಳಿ ಇದೆ, ಹೆಂಗೆ ಬಂತು? ರಾಜ ದಾನ ಕೊಟ್ಟಿದ್ದಾನೆ. ಈ ಬ್ರಾಹ್ಮಣ ಹೋಗಿ ಆ ಬ್ರಾಹ್ಮಣನನ್ನು ಕೇಳ್ತಾನೆ, ಅಯ್ಯ, ಇದು ನನ್ನ ಹಸು ಕೊಡು. ಇಲ್ಲ, ಇದು ರಾಜ ನನಗೆ ದಾನ ಕೊಟ್ಟಿದ್ದು, ನಾನು ಕೊಡಲಿಕ್ಕಿಲ್ಲ ಅಂತ. ನಾವು ಇಬ್ಬರು ಜಗಳ ಮಾಡ್ಕೊಂಡು ರಾಜನ ಬಳಿ ಹೋಗ್ತಾರೆ. ರಾಜನಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಅಯ್ಯೋ, ಇದು ನನ್ನ ನಿರ್ಲಕ್ಷ್ಯದಿಂದ ಆದ ತಪ್ಪು. ಯಾಕಂದರೆ ಅಲ್ಲಿ ಬಂದು ಗೋಪಾಲಕ ಹೇಳಿದ್ದ, ಸ್ವಾಮಿ, ನಮ್ಮ ಗೋಶಾಲೆಯಲ್ಲಿ ಯಾವುದೋ ಒಂದು ಎಕ್ಸ್ಟ್ರಾ ಹಸು ಬಂದು ಸೇರ್ಕೊಂಬಿಟ್ಟಿದೆ ಅಂದಾಗ ಇವನು ನಿರ್ಲಕ್ಷ್ಯ ಮಾಡಿದ್ದ ರಾಜ. ಆದರೆ ಅದೇ ಹಸುವನ್ನು ಒಬ್ಬ ಬೇರೆ ಬ್ರಾಹ್ಮಣನಿಗೆ ದಾನ ಮಾಡಿದ್ದಾನೆ. ಈಗ ದಾನ ತಗೊಂಡಿರೋನು ಮತ್ತು ಆ ಹಸುವಿನ ಮಾಲೀಕ ಇಬ್ಬರೂ ಬಂದು ರಾಜನ ಬಳಿ ನಿಂತಿದ್ದಾರೆ. ರಾಜನಿಗೆ ತಪ್ಪರಿವಾಯಿತು. ಯಾರು ದಾನ ತಗೊಂಡಿದ್ನಲ್ಲ ಅವನಿಗೆ ರಾಜ ಹೇಳ್ತಾನೆ, ಅಯ್ಯ, ನನ್ನಿಂದ ತಪ್ಪಾಗಿದೆ, ಆ ಹಸುವನ್ನು ಆ ಮಾಲೀಕನಿಗೆ ಕೊಟ್ಟುಬಿಡು, ನಾನು ನಿನಗೆ ನೀನೇನು ಕೇಳ್ತೀಯೋ ಅದನ್ನು ಕೊಡ್ತೀನಿ, ನೀನು ಎಷ್ಟು ಹಸುಗಳನ್ನು ಕೇಳ್ತೀಯೋ ಅಷ್ಟು ಕೊಡ್ತೀನಿ, ನೀನು ಆ ಹಸುವನ್ನು ಆ ಮಾಲೀಕನಿಗೆ ಕೊಟ್ಟುಬಿಡು ಅಂತ. ಆಗ ಆ ಬ್ರಾಹ್ಮಣ ಹೇಳ್ತಾನೆ, ನನಗೆ ಬೇರೆ ಏನೂ ಬೇಡ, ನನಗೆ ದಾನವಾಗಿ ಬಂದ ಹಸು ನನಗೆ ಬೇಕು, ನನಗೆ ಬೇರೆ ಏನೂ ಬೇಡ ಅಂದ. ಇವನೂ ಮಾತು ಕೇಳ್ತಾ ಇಲ್ಲ, ಇವನೂ ಹಠ ಬಿಡ್ತಾ ಇಲ್ಲ, ಇತ್ಯರ್ಥ ಆಗಲೇ ಇಲ್ಲ, ಹಾಗೆ ಹೊರಟು ಹೋದ್ರು ಅವರು. ಆ ರಾಜನಿಗೆ ಬಹಳ ನೋವಿನ ಸಂಗತಿ ಅದು. ಅಯ್ಯೋ, ಎಂಥ ಕೆಲಸ ಮಾಡಿಬಿಟ್ಟೆ, ಈ ಕಡೆ ದಾನ ತಗೊಂಡಿರೋನು ಮಾತು ಕೇಳ್ತಾ ಇಲ್ಲ, ಈ ಕಡೆ ಇವನು ನನ್ನ ಹಸು ನನಗೆ ಬೇಕು ಅಂತ ಇಬ್ಬರೂ ಬ್ರಾಹ್ಮಣರೇ, ಇದು ಶಾಪ, ಒಳ್ಳೇದಲ್ಲ, ಏನು ಮಾಡೋದು? ವಿಚಾರ ಇತ್ಯರ್ಥ ಆಗಲೇ ಇಲ್ಲ. ಮುಂದೆ ರಾಜ ಸತ್ತು ಪಿತೃಗಳ ಲೋಕಕ್ಕೆ ಹೋಗ್ತಾನೆ, ಅಲ್ಲಿ ನರಕಕ್ಕೆ ಹೋಗ್ತಾನೆ.
ಅಯ್ಯೋ, ನಾನು ಅಷ್ಟೊಂದು ದಾನ ಧರ್ಮಗಳನ್ನು ಮಾಡಿದ್ದೆ, ನಾನೀ ನರಕಕ್ಕೆ ಯಾಕೆ ಬಂದೆ ಅಂದ ಯಮಧರ್ಮನಿಗೆ. ಯಮಧರ್ಮ ಹೇಳ್ತಾನೆ, ಅಯ್ಯ, ನೀನು ರಾಜನಾಗಿದ್ದೆ, ನೂರಾರು ದಾನ ಧರ್ಮಗಳನ್ನು ಮಾಡಿದ್ದೆ, ಯಜ್ಞ ಹೋಮಗಳನ್ನು ಮಾಡಿದ್ದೆ, ಹೌದು. ಆದರೆ ನಿನ್ನ ಪ್ರಜೆಗಳ ಸ್ವತ್ತನ್ನು ನೀನು ಅಪಹರಿಸಿದ್ದೆ. ಅಂದರೆ ಆ ಬ್ರಾಹ್ಮಣನ ಹಸುವನ್ನು ನೀನು ತಪ್ಪಾಗಿ ನಿನ್ನ ಬಳಿ ಇಟ್ಕೊಂಡಿದ್ದೆ, ಅಂದರೆ ಅದು ಅಪಹರಿಸಿ ಕದ್ದಿದ್ದಕ್ಕೆ ಸಮಾನ. ಹಾಗಾಗಿ ನೀನು ಅದರ ಶಿಕ್ಷೆಯನ್ನು ಅನುಭವಿಸಲೇಬೇಕು. ಈಗ ನಿನ್ನ ಮುಂದೆ ಎರಡು ಆಯ್ಕೆ, ಒಂದು, ಮೊದಲು ಪುಣ್ಯದ ಫಲವನ್ನು ಅನುಭವಿಸ್ತೀಯೋ ಪಾಪದ ಫಲವನ್ನು ಅನುಭವಿಸ್ತೀಯೋ ಅಂತ. ಹೌದಾ, ನೂರಾರು ದಾನ ಧರ್ಮಗಳನ್ನು ಮಾಡಿದ್ದೀನಿ, ಅದರ ನಡುವೆ ಒಂದು ಪಾಪ, ಒಂದು ಇನ್ನೊಬ್ಬರು ಸ್ವತ್ತನ್ನು ನಾನು ತಗೊಂಡಿದ್ದು ಇಷ್ಟು ದೊಡ್ಡ ಪಾಪಕ್ಕೆ ಕಾರಣವಾಯ್ತಲ್ಲ. ಆಯಿತು ಸ್ವಾಮಿ, ಇನ್ನೇನು ಮಾಡಲಿಕ್ಕಾಗಲ್ಲ, ನಾನು ಪಾಪದ ಫಲವನ್ನೇ ಮೊದಲು ಅನುಭವಿಸ್ತೀನಿ ಎಂದಾಗ ಆಯಿತು, ನೀನು ಭೂಲೋಕದಲ್ಲಿ 1000 ವರ್ಷಗಳ ಕಾಲ ಆ ದ್ವಾರಕೆಯಲ್ಲಿ ಅಥವಾ ಆ ಜಾಗದಲ್ಲಿ ನೀನು ಒಂದು ದೊಡ್ಡ ಓತಿಖ್ಯಾತವಾಗಿ ನೀನು ಜನ್ಮ ತಗೋ. ಮುಂದೆ ಕೃಷ್ಣಾವತಾರವಾಗುತ್ತೆ. ಆ ಕೃಷ್ಣನ ಸ್ಪರ್ಶ ನಿನಗೆ ಯಾವಾಗ ಆಗುತ್ತೋ ನಿನಗೆ ಈ ಪಾಪದಿಂದ ಬಿಡುಗಡೆ ಸಿಗುತ್ತೆ ಅಂತ ಹೇಳಿದಾಗ, ಆವತ್ತಿನಿಂದ ಇವತ್ತಿನವರೆಗೂ ನಾನು ಇದೇ ಬಾವಿಯಲ್ಲಿದ್ದೀನಿ, ಆದರೆ ಇವತ್ತು ನಿಮ್ಮ ಸ್ಪರ್ಶದಿಂದ ನನ್ನ ಈ ಪಾಪದ ಫಲ ಮುಕ್ತಾಯವಾಯಿತು, ನನಗೆ ಮುಕ್ತಿ ಸಿಕ್ತು ಅಂತ ನಮಸ್ಕಾರ ಮಾಡಿ ಆತ ಹೊರಡ್ತಾನೆ. ಇದನ್ನು ಭೀಷ್ಮರು ಅಥವಾ ಶರಶಯ್ಯೆಯ ಮೇಲೆ ಮಲಗಿರ್ತಕ್ಕಂತಹ ಭೀಷ್ಮರು, ಬಾಣದ ಮಂಚದ ಮೇಲೆ ಇನ್ನೇನು ಸಾವಿನ ಕ್ಷಣಗಳನ್ನು ಎದುರು ನೋಡ್ತಾ ಇರ್ತಕ್ಕಂತಹ ಭೀಷ್ಮರು ಧರ್ಮರಾಯನಿಗೆ ಹೇಳ್ತಾರೆ, ಅಯ್ಯ ಕೇಳಿಸ್ಕೊಂಡಲ್ಲಪ್ಪ, ನೀನು ಈಗ ರಾಜ್ಯಭಾರ ಮಾಡಬೇಕು, ಹಸ್ತಿನಾವತಿಯನ್ನು ನೀನೀಗ ಆಳಬೇಕು, ಪ್ರಜೆಗಳ ಸ್ವತ್ತನ್ನು ಅಪಹರಿಸಬೇಡ, ಪ್ರಜೆಗಳ ಸ್ವತ್ತಿಗೆ ನೀನು ಆಸೆ ಪಡಬೇಡಪ್ಪ ಅಂತ ಹೇಳೋ ಸಮಯದಲ್ಲಿ ಭೀಷ್ಮರು ಈ ಮಾತುಗಳನ್ನು ಹೇಳ್ತಾರೆ. ಅಂದರೆ ಇದು ಭೀಷ್ಮರಿಗೆ ಹೇಳಿದ ಮಾತು ಮಾತ್ರವಲ್ಲ, ನಮಗೆ ಹೇಳಿದ್ದು ಹೌದು. ಬದುಕಲ್ಲಿ ಮೂರು ರೀತಿಯ ಪಾಠಗಳನ್ನು ನಾವು ಕಲ್ತ್ಕೊಳ್ಬೇಕು. ಯಾರು ಇನ್ನೊಬ್ಬರ ಸ್ವತ್ತನ್ನು ಅಪಹರಿಸ್ತಾರೋ, ಬೇರೆಯವರ ಆಸ್ತಿ, ಬೇರೆಯವರ ಹೆಣ್ಣು, ಬೇರೆಯವರ ಹಣ, ಆಸ್ತಿ, ಅಂತಸ್ತು ಯಾವುದನ್ನೇ ಆದರೂ ಬೇರೆಯವರ ವಸ್ತುವಿಗೆ ಯಾರು ಆಸೆ ಪಡ್ತಾರೋ ಅವನು ಬೇಗ ವಿನಾಶವಾಗ್ತಾನೆ. ಯಾರು ಬೇರೆಯವರ ಹೆಣ್ಣನ್ನು ಛೇಡಿಸ್ತಾನೆ, ಬೇರೆಯವರ ಹೆಣ್ಣಿಗೆ ಆಸೆ ಪಡ್ತಾನೆ, ಅವನು ಬೇಗ ವಿನಾಶವಾಗುತ್ತಾನೆ. ಯಾರು ಹಿತ ಬಯಸುವ ಸ್ನೇಹಿತನನ್ನು ದೂರ ಮಾಡಿಕೊಳ್ತಾನೆ, ಅವನೂ ಕೂಡ ಬೇಗ ವಿನಾಶವಾಗುತ್ತಾನಪ್ಪ. ಹಾಗಾಗಿ ಈ ಮೂರು ಕೆಲಸಗಳನ್ನು ಮಾಡಬಾರ್ದು. ಪರರ ಸ್ವತ್ತಿಗೆ ಆಸೆ ಪಡಬಾರ್ದು, ಇನ್ನೊಬ್ಬರ ಹೆಣ್ಣು ಮಕ್ಕಳು ಪರಸ್ತ್ರೀಗೆ ಮೋಹಕ್ಕೆ ಒಳಗಾಗಬಾರ್ದು ಅಥವಾ ಪರಸ್ತ್ರೀ ಮೇಲೆ ಆಸೆ ಇಟ್ಟುಕೊಳ್ಳಬಾರ್ದು, ಮತ್ತು ನಿಮಗೆ ಒಳ್ಳೆಯದನ್ನು ಬಯಸುವ ಸ್ನೇಹಿತರನ್ನು ಯಾವತ್ತೂ ದೂರ ಮಾಡಿಕೊಳ್ಳಬಾರದು. ಆಗೊಂದು ವೇಳೆ ಇನ್ನೊಬ್ಬರ ಸ್ವತ್ತಿಗೆ ಆಸೆ ಪಟ್ರಿ, ಇನ್ನೊಬ್ಬರ ಹೆಣ್ಣನ್ನು ನೀವು ಆಸೆ ಪಟ್ರಿ, ಇನ್ನೊಬ್ಬರ ಹಣವನ್ನು ನೀವು ಆಸೆ ಪಟ್ರಿ, ಅಥವಾ ನಿಮ್ಮ ಒಳ್ಳೆಯ ಸ್ನೇಹಿತನನ್ನು ಏನೋ ನಿಮಗೆ ಬುದ್ಧಿವಾದ ಹೇಳ್ದ ಅನ್ನೋ ಕಾರಣಕ್ಕೆ ಒಳ್ಳೆಯವ್ರನ್ನೆಲ್ಲ ನೀವು ದೂರ ಮಾಡಿಕೊಂಡು ಬಿಟ್ಟರೆ ದುರ್ಯೋಧನನ ಪಾಡೇ ಆಗೋದು ಅಲ್ವಾ? ಒಳ್ಳೆಯವ್ರನ್ನೆಲ್ಲ ದೂರ ಇಟ್ಬಿಟ್ಟು ಜೊತೆ ಇಟ್ಟುಕೊಂಡಿದ್ದ ಎಂಟವ್ರನ್ನ, ಶಕುನಿ, ಕರ್ಣ, ದುಶ್ಯಾಸನ ಎಲ್ಲ ಇಂಥವ್ರೆ, ದುರ್ಬುದ್ಧಿ ಹೇಳ್ಕೊಡೋರೆ. ಹಾಗಾಗಿ ನಿಮಗೆ ಒಳ್ಳೆಯದನ್ನು ಬಯಸುವ ಸ್ನೇಹಿತರನ್ನು ದೂರ ಮಾಡಿಕೊಳ್ಳೋದು ನಿಮಗೇ ನಷ್ಟ, ಸ್ನೇಹಿತರಿಗಲ್ಲ ಅಂತ. ಹಾಗಾಗಿ ಈ ಕಥೆಯನ್ನು ನಾವು ತಿಳ್ಕೊಳ್ಬೇಕು, ಇನ್ನೊಬ್ಬರ ಸ್ವತ್ತಿಗೆ ಆಸೆ ಪಡಬಾರ್ದಪ್ಪ ಅಂತ. ಈಗ ನಮ್ಮ ಪಾಲಿಗೆ ನಾವೇನು ದುಡಿತೀವಿ, ಅದರಿಂದ ಏನು ಸಂಬಳ ಬರುತ್ತೆ, ಅದರಿಂದ ಜೀವನ ಮಾಡೋದು ಗೊತ್ತಿರಬೇಕು. ಈಗ ನಿಮ್ಮ ತಾತ ಮುತ್ತಾತಿರು ನಿಮಗೆ ಕೋಟಿ ಕೋಟಿ ಆಸ್ತಿ ಇಟ್ಟಿದ್ದಾರೆ, ಅದೂ ನಿಮ್ಮದೇ, ಚೆನ್ನಾಗಿ ಅನುಭವಿಸಿ. ಆದರೆ ನಿಮ್ಮ ಅಪ್ಪ ಅಮ್ಮ ಅಥವಾ ನಿಮ್ಮ ಅಜ್ಜಿ ತಾತ ಮುತ್ತಾತಿರು ನಿಮ್ಗೆ 1 ರೂಪಾಯಿಯೂ ಉಳಿಸಿಲ್ವಾ, ಪರವಾಗಿಲ್ಲ, ಅದು ನಿಮ್ಮ ಪಾಲಿಗೆ ಬಂದಿದ್ದು, ಅವರನ್ನು ಬೈಯೋಕೆ ಹೋಗಬೇಡಿ. ಓ ನಮ್ಮ ತಾತ ಮುತ್ತಾತ ಅಪ್ಪ ಅಥವಾ ಇವ್ರು ಯಾರು ನಮಗೇನು ಮಾಡಿಟ್ಟಿಲ್ಲ ಅನ್ನೋ ಬೇಜಾರೂ ಬೇಡ, ಅಥವಾ ಎಲ್ಲ ಮಾಡಿಟ್ಟಿದ್ರೂ ಅಹಂಕಾರವೂ ಬೇಡ. ಯಾರು ಯಾವುದನ್ನು ಹೊತ್ಕೊಂಡು ಹೋಗಲ್ಲ. ಕೋಟಿ ಇದ್ದರೂ ದುಡಿಬೇಕು, ಇಲ್ಲದೆ ಹೋದರೂ ದುಡಿಬೇಕು. ನಮ್ಮ ಜೀವನದ ಕೊನೆ ಕ್ಷಣದವರೆಗೂ ನಮ್ಮ ಪಾಲಿಗೆ ಏನು ಬಂತೋ ಅದು ನಮ್ಮದು. ಕೋಟಿ ಬರಲಿ ಅಥವಾ ಲಂಗೋಟಿ ಬರಲಿ, ಅದು ನಮ್ಮದು. ಇಲ್ಲದ್ದಕ್ಕೆ ಅಳ್ತಾ ಕೂರೋದು, ಇರುವುದರ ಬೆಲೆ ತಿಳ್ಕೊಳ್ಳದೆ ಇರೋದು, ಇವೆರಡೂ ಮೂರ್ಖತನವೇ ಅಲ್ವೇ? ಒಳ್ಳೆಯದಾಗಲಿ.